ಎದುರುಗಡೆ 25,000 ಜನ ಇದ್ದಾಗಲೂ ಸವಿತಾ ಹಾಡಿದ್ದೀನಿ ನೋಡಿದ್ದೀನಿ. 25ರಿಂದ 30 ಜನ ಒಂದು ಆತ್ಮೀಯರ ಕೂಟ ಇದ್ದಾಗಲೂ ಸವಿತಾ ಹಾಡೋದನ್ನ ನೋಡಿದ್ದೀನಿ ನಾನು.
ಎಸ್, ಅಷ್ಟೇ.
ಅದೇ ರೇಂಜಲ್ಲಿ ಹಾಡೋದನ್ನ ನೋಡಿದ್ದೀನಿ.
ಹೌದು ಹೌದು ಹೌದು.
ಅದು ಬ್ಯೂಟಿ ಅದು actually.
S,
Okay, tell us. Savita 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 ಅಂತ ಇತ್ತು, ಎಲ್ಲ ಕಡೆ ಹಾಡ್ತಿದ್ರಿ. ಒನ್ ಡೇ you decided Savita ಇಂದ ಪ್ರಮೋಷನ್ ಆಗಬೇಕು, ಸವಿತಕ್ಕ ಆಗಬೇಕು ಅಂತ.
ನಾನು ಮಾಡ್ಕೊಂಡಿಲ್ಲ, ನೀನು ಹಂಗೆ ಹೇಳ್ಬೇಡ ಆಮೇಲೆ.
Okay, go ahead. ಈ ಸ್ಟೋರಿ ಏನು? ಸವಿತಾ ಸವಿತಕ್ಕ ಆಗಿದೆ ಹೇಗೆ? ಮತ್ತು ಸವಿತಾನ ಹಿಂದೆ ಒಂದು ಬ್ರ್ಯಾಂಡ್ ಇರಲಿಲ್ಲ, ಅದಾದ್ಮೇಲೆ ಒಂದು ಹಳ್ಳಿ ಬ್ಯಾಂಡ್ ಶುರುವಾಯಿತು.
ಹೌದು, ಎಸ್
ಅದು ಹಳ್ಳಿ, ಹಳ್ಳಿ ಅಲ್ಲ, ಅದು ಹಳ್ಳಿ, ಹಳ್ಳಿ ಬ್ಯಾಂಡ್.
ಎಸ್, ಹಳ್ಳಿ ಹಳ್ಳಿ ಆಯ್ತಾ.
ಓಕೆ, ಏನದು?
ಅದಕ್ಕೂ ಎಲ್ಲ ಕಾರಣ ಕಪ್ಪಣ್ಣ ಸರ್ರೆ.
ಓಕೆ,
ಯಾಕೆ ಅಂತ ಹೇಳಿದ್ರೆ 2017ರಲ್ಲಿ ನಾವು ಅಕ್ಕಾಗ ಹೋಗ್ಬೇಕಾಗತ್ತೆ, ಇನ್ನೊಂದ್ಸಲ ಒಂದು ಅವಕಾಶ ಬರುತ್ತೆ. ಎಲ್ಲ ಒಂದಷ್ಟು ಟೀಮ್ ರೆಡಿ ಮಾಡಿ, ಎಲ್ರಿಗೂ ವೀಸಾ ಆಗಿರಲ್ಲ, ಇನ್ನೂ ಎಲ್ಲ ಪ್ರೋಸೆಸ್ಸಲ್ಲಿ ನಡೀತಾ ಇರುತ್ತೆ. ಆ ಟೈಮಲ್ಲಿ ಸರ್ ಒಂದು ಹೆಸರು ಹೇಳ್ತಾರೆ, ಸರಿ ಆಯಿತು ನೀವೆಲ್ಲ ಹೋಗ್ತೀರಾ, ಇಷ್ಟು ನಿಮ್ಮ ಟೀಮ್ಗೆ ಒಂದು ಹೆಸರು ಇಡಬೇಕಲ್ರಿ, ಏನಾರು ಒಂದು ಹೆಸರು ಇಡೋಣ ಅಂತೇಳಿ. ನಾನು ಅಲ್ಲಿ ತನಕ ಸವಿಗಾನ ಸವಿಗಾನ ಅನ್ನೋದೇ ನನ್ನ, ಯಾಕಂದ್ರೆ ನನ್ನ ಸಂಸ್ಥೆ ಅದು ಸವಿಗಾನ, ಆಯಿತಾ.
ಹೌದು, ಕರೆಕ್ಟು. ಮೊದಲಿಂದನೂ ಹಂಗೆ ಇತ್ತದು.
ಸೊ ಅದೇ ಥರನೇ ಇಟ್ಕೊಂಡು ಸವಿತಕ್ಕ ಸವಿಗಾನ ಅನ್ನೋ ಥರನೇ, ಸವಿತಕ್ಕನೂ ಇರಲ್ಲ, ಸವಿತಾ ಸವಿಗಾನ ಅನ್ನೋ ಥರನೇ ಇತ್ತು ನನಗೆ. ಸರಿ, ಅಲ್ಲಿಂದ ಶುರುವಾಗಿದೆ. ಸರ್ ಇರ್ರಿ ಏನಾರು ಒಂದು ಹೆಸರು ಹೇಳ್ತೀನಿ, ಹೆಸರು ಹೇಳ್ತೀನಿ. ಸರಿ ಆಯಿತು, ತಮಟೆ ಮೇಲೆ ಒಂದು ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತ ಇದು ಮಾಡಿದ್ರು.
ಬರೆದ್ರು.
ಹಾಂ, ನಾನು ಹೇಳ್ದೆ, ಅಂದರೆ ಈ ತಮಟೆ ಮೇಲೆ ಅಂದರೆ ಪಿಕ್ಚರ್ ಅದ್ರ ಮೇಲೆ ಹಿಂಗೆ ಹಿಂಗಿದ್ರೆ ಹೆಂಗಿರುತ್ತೆ ಹೇಳ್ದೆ.
ಹಾಂ, ಓಕೆ.
ಸರ್ ಆಯ್ತು ಸರ್, ಅದನ್ನು ಹಳ್ಳಿ ಅಂತ ಯಾಕೆ ಸರ್ ಮಾಡಿದ್ರು, ಹಳ್ಳಿ ಅಂತ ಮಾಡಿ ಸರ್ ಅಂತ ಹೇಳ್ದೆ ನಾನು. ಏಯ್ ಸುಮ್ಮನೆ ರೀ, ನೀವು ಹಳ್ಳಿ ಜನ, ಹಾಂ ಹಳ್ಳಿ ಜನ, ನೀವೇನು ಅಯ್ಯೋ ಹಳ್ಳಿಗೋಗೋ ಬಾರೋ ಅಂತಲೇ ಕರೀತಾರೋ, ಆಡು ಭಾಷೆ ಕರೀತಾರೋ ಹೊರತು ನಿಮಗೇನು ಪಕ್ಕಾ ನೀಟ್ ಕನ್ನಡ ಅವರು ಬರಲ್ಲ ಅವ್ರ ಬಾಯಲ್ಲಿ, ತುಂಬ ಆಡು ಭಾಷೆ ಹಂಗಿರುತ್ತೆ.
ಆಡು ಭಾಷೆ, ಆಡು ಭಾಷೆ. ಕರೆಕ್ಟು ಕರೆಕ್ಟು. ಹ್ಞೂ,
ಅದಕ್ಕೆ ನೀವು ಹಳ್ಳಿಯಿಂದ ಬಂದಿರೋ ಥರ ಒಂದು ಇದು ಪೋರ್ಟ್ರೇಟ್ ಆಗುತ್ತೆ. ಸೊ ಅಲ್ಲಿ ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತ ಶುರು ಆಯಿತು. ಸೊ ಅದು ಬರ್ತಾ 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 ಎಲ್ಲರೂ ಕಪ್ಪಣ್ಣ ಸರ್ ನನ್ನ ವೇದಿಕೆ ಮೇಲೆ ಸವಿತಕ್ಕ ಬರ್ರಿ, ಅವು ಎಷ್ಟು ಒಂದು ಫೇಮಸ್ ಮಾಡ್ಬಿಟ್ರು ಅಂದ್ರೆ ಆ ಒಂದು ಹೆಸರನ್ನ ನಾನು ಇನ್ಫ್ಯಾಕ್ಟ್ ನನ್ನ ಫೇಸ್ಬುಕ್ಕಲ್ಲಿ ಇದೆ ಸವಿತಾ ಗಣೇಶ್ ಪ್ರಸಾದ್ ಸವಿತಾ ಸವಿತಕ್ಕ ಥರ ಹಾಕೊಂಡ್ಬಿಟ್ಟೆ. ಅಂದರೆ ಇವತ್ತಿಗೂ ನಾನು ಇಲ್ಲಲ್ಲ, ಔಟ್ ಆಫ್ ಕಂಟ್ರಿ, ನಾನು ಸವಿತಾ ಅಂದ್ರೆ ಗೊತ್ತಾಗಲ್ಲ ಯಾರಿಗೂ, ಸವಿತಾ ಗಣೇಶ್ ಪ್ರಸಾದ್ ಅಂದ್ರೆ ಖಂಡಿತ ಗೊತ್ತಾಗಲ್ಲ.
ಹಾಂ, ಹ್ಞೂ,
ಗಣೇಶ್ ಪ್ರಸಾದ್ ಬೇಜಾರು ಮಾಡ್ಕೋತಾ ಇರ್ತಾರೆ, ನಾನು ಹೇಳ್ದೆ ಬೇಜಾರು ಮಾಡ್ಕೋಬೇಡಿ ಅಂತ. ನಿಮ್ಮೊಬ್ರಿಗೆ ಮಾತ್ರ ಅಕ್ಕ ಅಲ್ಲ ನಾನು, ಇನ್ನೆಲ್ರಿಗೂ ಅಕ್ಕ ನಾನು.
ಹೌದೌದು, ಕರೆಕ್ಟು. ಇನ್ನೇನು ಹೆಂಡ್ತಿನ ಸವಿತಕ್ಕ ಸವಿತಕ್ಕ ಅಂದ್ರೆ ಮುಗೀತ್ ಕತೆ ಅಲ್ಲಿ.
ಸೊ ಅಲ್ಲೂ ಕೂಡ ಅಷ್ಟೇ, ಈವನ್ ಅಮೇರಿಕದಲ್ಲಾಗಬಹುದು, ಬೇರೆ ಕಡೆ ದೇಶಗಳಲ್ಲಿ, ದುಬೈಯಲ್ಲಿ, ಎಲ್ಲ ಕಡೆನೂ ಅಲ್ಲಿಂದ ಸವಿತಕ್ಕ ಅನ್ನೋದನ್ನ ಅವರು ಪ್ರಿಂಟ್ ಮಾಡ್ತಾ ಶುರು ಆಗಿದ್ದು ನನಗೆ.
ಹಾಂ ಹಾಂ ಹ್ಞೂ,
ಆ್ಯಂಡ್ ನನಗೂ ಒಂದು ಖುಷಿ, ಒಂದು ಆತ್ಮೀಯತೆ ಒಂದು ಹುಟ್ಟುತ್ತೆ ಆ ಹೆಸರು ಕೇಳಿದ್ರೆ. ಅಂದರೆ ಎಲ್ಲೋ ನಮ್ಮನೆ ಮಗಳು ಅಂತ ಅನ್ಸೋ ಫೀಲ್ ಅದು, ಮನೆ ಮಗಳು ಅನ್ನೋ ಫೀಲ್ ಬರುತ್ತಲ್ಲ, ಅಕ್ಕ ಅನ್ನೋದ್ರ, ಅಕ್ಕ ತಂಗಿ ಅನ್ನೋದ್ರ ಒಂದು ಫೀಲ್ ಅದು.
ಯಾವಾಗಲೂ ಅಷ್ಟೇ. ಹೌದು.
And very apt to folk again.
ಅಲ್ವಾ? ಸೊ ಅಲ್ಲಿಂದ ಹುಟ್ಕೊಂಡಂತಹ ಈ ಸವಿತಕ್ಕ ಇವತ್ತು ಕಾಲೇಜ್ಗಳಿಗೆ ಹೋದ್ರು ಸವಿತಕ್ಕನೇ, ಇನ್ನೊಂದು ಎಲ್ಲೋ ಆಡಕ್ಕೆ ಹೋದ್ರು ಸವಿತಕ್ಕನೇ.
ಈ ಹೆಸರಿದೆಯಲ್ಲ, ಅದು ಬೇಗ ಕೂತ್ ಬಿಡುತ್ತೆ, ನಿಮ್ಮನ್ನ ಮರೆಯಲ್ಲ ಯಾರು.
ಎಸ್, ಮರಿಯಲ್ಲ.
ಸವಿತಕ್ಕ ಚೆನ್ನಾಗಿದ್ದೀರಾ ಅಂತಾರೆ ಅಲ್ವಾ?
ಸೊ ನನ್ನ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನನ್ನ OTT ಎಲ್ಲ ಕಡೆ ಸವಿತಕ್ಕ ಸವಿತಕ್ಕ ಅನ್ನೋದು ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ. ಈಗ ಅದೊಂದು ನಿಲ್ಲುತ್ತೆ. ಕಪ್ಪಣ್ಣ ಸರ್ ಅದನ್ನು ರೀ ಕಪ್ಪಣ್ಣ ಅನ್ನೋದು ನಾನಲ್ಲ ರೀ ಇಟ್ಕೊಂಡಿದ್ದು, ಗೊತ್ತಲ್ವಾ?
ಚೆನ್ನಾಗಿ ಕೊಟ್ಟೆ.
ಸೊ ಆ ಹೆಸರು ಹೇಗೆ ಕೂತ್ಕೊಂಡಿದ್ಯೋ ಹಾಗೆ ಸವಿತಕ್ಕ ಅನ್ನೋದಕ್ಕೂ ಜನರಲ್ಲಿ ಕೂತ್ಕೊಳ್ಳಿ ಅಂತ ಅವ್ರ ಥಾಟ್ ನೋಡಿ. ಇವತ್ತಿಗೂ ಫೋನ್ ಮಾಡಿದ್ರೆ ಅಕ್ಕ ಅಂತಾರೆ. ಅಯ್ಯೋ, ನನಗೆ 78 ವರ್ಷದ ಅಷ್ಟು ಹಿರಿಯರು ಅಕ್ಕ ಅಂತ ಹೇಳಿದಾಗ ಎಷ್ಟು ಒಂದು ಆತ್ಮೀಯತೆ, ಒಂದು ಮನೆಯವ್ರು ಕರೆದಂಗೆ ಇರುತ್ತಲ್ಲ ಅದು ಅದು ಆ ಫೀಲು ಹರೀಶ್ ನಿಜವಾಗ್ಲು.
ಒಂದು ಚಾಲೆಂಜ್ ಇರುತ್ತೆ ಯಾವಾಗ್ಲೂ ಕೂಡ. ಅಂದ್ರೆ ಈಗ ನೀವು ಹಾಡಕ್ ಶುರು ಮಾಡಿದಾಗ ಜನಪದ ಹಾಡುಗಳಿತ್ತು, ಅದನ್ನ ತಗೊಂಡು ಹಾಡಕ್ ಶುರು ಮಾಡ್ತಿದ್ರಿ, ಹಾಡಿದ್ರಿ ಹಾಡಿದ್ರಿ ಹಾಡಿದ್ರಿ.
ಹೌದು ಹೌದು
ಆಮೇಲೆ ನಿಮ್ಗೆ ಅನಿಸ್ತು ನನ್ನ ವಾಯ್ಸ್ಗೆ ಸೂಟಬಲ್ ಆಗಿರೋ ಹಾಡುಗಳು ಮಾತ್ರ ತಗೋಬೇಕು, ಅದನ್ನ ತಗೊಂಡ್ರಿ.
ಹೌದು. ಹ್ಞೂ
ಮತ್ತೆ ಮೂಲ ಜನಪದಕ್ಕೆ ಯಾವ್ಯಾವ್ದಿದೆ ಅದಕ್ಕೆ ನಾನೇನಾದ್ರೂ ನನ್ತನ ತುಂಬೋದಾ ಅಂತ ಹುಡ್ಕೋಕ್ ಶುರು ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಈ ಚಾಲೆಂಜಿನ ಜರ್ನಿ ಹೇಗಿತ್ತು ಸವಿತಾ?
To be frank, I am still a learner. I want to be a learner till the end, okay? Because ಎಷ್ಟು ನೆವರ್ ಎಂಡಿಂಗ್ ಅಂತ ಹೇಳಿದ್ರೆ, ಈ ಹಾಡುಗಳನ್ನು ಹುಡುಕಾಟದಲ್ಲಿ, ಜೊತೆಯಲ್ಲಿ ಮಟ್ಟುಗಳ ಹುಡುಕಾಟದಲ್ಲಿ ಇವತ್ತಿಗೂ ನಮಗೆ ಎಷ್ಟೋ ಸಾಹಿತ್ಯ ಇದೆ, ಅದರ ಮಟ್ಟು ಅಂತ ಹೇಳಿದ್ರೆ ಸಾಹಿತ್ಯದ ಒಂದು ರಾಗ ಸಂಯೋಜನೆ. ಇವಾಗ ಅವ್ರು ಹಾಡ್ತಾ ಇದ್ದ ರಾಗ ನಮ್ಗೆ ಗೊತ್ತೇ ಇಲ್ಲ ನಿಜ ಹೇಳಬೇಕು ಅಂದರೆ.
ಅದೊಂದು ಉದಾಹರಣೆ ಸಮೇತ ಹೇಳ್ಬಿಡಿ, ಸೊ that ನಮ್ ಜನಕ್ಕೆ ಅರ್ಥ ಆಗ್ಲಿ ಅಂತ. ಹೇಗೆ ಅದು?
ಈಗ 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 ನಾನು ಓಪನಿಂಗ್ ರಾಗಿ ಬೀಸೋ ಕಲ್ಲೇ ಹಾಡಿದೆ ಅಲ್ಲ, ಈಗ ಅದರದೇನೆ ಮುಂದುವರೆದ ಭಾಗ. ಬೆಳದಿಂಗಳು ಚೆಲ್ಲೈತೆ ಮಲ್ಲಿಗೆ ಅರಳೈತೆ, ಬೆಳದಿಂಗಳು ಚೆಲ್ಲೈತೆ ಮಲ್ಲಿಗೆ ಅರಳೈತೆ, ಬೆಳಗಾಗಿ ನಾನೆದ್ದು ಬೀಸುವ ನನ್ನ ಕಲ್ಲೇ.
ಹ್ಮ್
ಅಂದ್ರೆ ಇವಾಗ ಜನಪದಕ್ಕೆ ಅಂತ ನಾವು ಬಂದಾಗ ಬೆಳಗ್ಗೆಯಿಂದ ಒಬ್ಬ ರೈತ ಅಥವಾ ಒಬ್ಬ ಹಿರಿಯರು ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುವಾಗ ಶ್ರಮ ಆಗದೆ ಇರಲಿ, ಬೇಜಾರು ಕಳೀಲಿ, ಎಲ್ಲ ಕೆಲಸಗಳು ಮಾಡಿ ಬಂದಾದ್ಮೇಲೂ ಒಂದು ಅವಾಗ TV ಗಿವಿ ಎಲ್ಲ ಎಲ್ಲಿತ್ತು, ಇದೇ ತಾನೇ ಅವ್ರಿಗೆ ಎಂಟರ್ಟೈನ್ಮೆಂಟು.
ಹ್ಮ್ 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 ಕರೆಕ್ಟು.
ಸೊ ಇದನ್ನೆಲ್ಲ ಅವರು ಹಾಡು ಕಟ್ಕೊಂಡಿದ್ದೆ ಹೀಗೆ, ಹಾಡು ಕಟ್ಟಿ ಶುರುವಾಗಿದೆ. ಈಗ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ.
ಯಾರ್ಯಾರ ನೆನೆಯಲಿ.
ಸೊ ಈ ಥರ ಒಂದೊಂದು ಹಾಡುಗಳನ್ನ ನಾವು ಹುಡುಕ್ತಾ ಹುಡುಕ್ತಾ ಇವಾಗ ನಾವು ಈ ಕಡೆ ಕೊಳ್ಳೇಗಾಲ ಕಡೆ ಬಂದ್ರೆ ಆ ಪ್ರಾಂತ್ಯದೇ ಬೇರೆ ಇದೆ.
ಹೌದು,
ನಾವು ಈ ಕಡೆ ಅಂಟಿಕೆ ಪಂಟಿಕೆ ಮಲೆನಾಡು ಸೈಡ್ ಬಂದರೆ ಅಂಟಿಕೆ ಪಂಟಿಕೆ ಅಂತ ಹೇಳಿದ್ರೆ ಅದೊಂಥರ ಅದು ಈ ಏನು ಹೇಳ್ತಾರಪ್ಪ ಅದಕ್ಕೆ, ಅದು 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 ಬೇರೆದೇ ಪ್ರಕಾರದೇ ಒಂದು ಗೀತೆಗಳಿದೆ ಅದಕ್ಕೆ, ಒಂದು ಚಿಕ್ಕ ಚಿಕ್ಕ ಅದು ಅದು ಅದೊಂದು ಅದು ನಾನಾ ನೀ ನಾನಾ
ಹೆಂಗದು? ಓಕೆ, ಟ್ರೈ ಮಾಡಿದ್ದೀರಾ ಆ ಥರ?
ಓ ಬೆಲೆ ಆ ಥರ ಅಂದರೆ ಹೇಳ್ಕೊಳ್ತಾನೆ ಹೋಗ್ಬೇಕು. ಇನ್ನು ಈ ಕಡೆ ನಾವು ದಕ್ಷಿಣ ಕನ್ನಡಕ್ಕೆ ಬಂದರೆ, ನಾವು ದಕ್ಷಿಣ ಕನ್ನಡಕ್ಕೆ ಬಂದಾಗ ಏನಾಗುತ್ತೆ, ಎಲ್ಲವೂ ಅಲ್ಲಿ ದೈವಾರಾಧನೆ.
ಓಕೆ. ಹಾಂ,
ನಾವು ಏನೇ ಮಾಡ್ರು ಅಲ್ಲಿ ಪರ್ಟಿಕ್ಯುಲರ್ ಆಗಿ ಫೋಕ್ ಅಂತಲೇ ನಾವು ಹುಡ್ಕಕ್ಕೆ ಹೋದರೆ ಸಿಗೋದಿಲ್ಲ.
ಹೌದು, ಕರೆಕ್ಟ್. ಹ್ಮ್.
ಆದರೆ ನೀವೆಲ್ಲವೂ ಏನು ಇವಾಗ ಭೂತಕೋಲ ಮಾಡ್ತಾರೆ, ನಾಗಮಂಡಲ ಮಾಡ್ತಾರೆ, ಎಲ್ಲವೂ ಅಲ್ಲಲ್ಲಿ ಹಾಡ್ತಾ ಇರ್ತಾರೆ ಗೊತ್ತಾ. ಅದರಲ್ಲಿ ಡೆನ್ನ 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 ಇವಾಗ ಅದಿರಬಹುದು, ಡೆನ್ನಾನ ಅದಿರಬಹುದು, ಅವೆಲ್ಲವೂ ಏನಂದ್ರೆ ಇವಾಗ ನಾವು ತಂದನ್ನ ತಾ ನಾನ ಅಂತ ಹಾಡಲ್ವ, ಅದೇ ಒಂದು ವರ್ಡ್ಸ್ ಅದು ಅಲ್ಲಿ ಯೂಸ್ ಮಾಡ್ತಾರೆ.
ಹಾಂ.
ಅಂದರೆ the style of singing is different.
Hmm.
So ನಮಗೆ ಜಾಸ್ತಿ ನಿಮಗೆ ಸಿಗೋದು ಎಸ್ಪೆಷಲಿ. ಆಮೇಲೆ ಈ ಉತ್ತರ ಕರ್ನಾಟಕ ಕಡೆ ಹೋಗ್ಬಿಟ್ರೆ ಜಾಸ್ತಿ ರಚನೆ ರಚಿಸೋದು. ಅಫ್ಕೋರ್ಸ್ ಇಲ್ಲೂ ಕೂಡ ಕೆಲವೊಂದು ರಚನೆ ಇರೋದು ಇದ್ದೇ ಇದೆ, ಇಲ್ಲ ಅಂತ ಹೇಳಿದ್ರೆ ನಮಗೆ ನಾವು ನೋಡಿಲ್ಲ, ಯಾರೂ ನೋಡಿಲ್ಲ ಜನಪದಕ್ಕೆ ಗೊತ್ತಿಲ್ಲ, ಜನರಿಂದ ಜನಪದ.
ಕರೆಕ್ಟ್. ಬರ್ದವ್ರು ಯಾರು ಗೊತ್ತಿಲ್ಲ, ಜನರಿಂದ ಜನಪದ.
ಇವಾಗ ನಾನೇನೋ ಒಂದು ನಿಮಗೆ ಪದ ಕೊಡ್ತೀನಿ, ಅದಕ್ಕೆ ನೀವು ಸೇರಿಸ್ಕೊಂಡು ಹಾಡ್ಬೋದು, that is ಜನಪದ ಅಗೇನ್.
ಹೌದು, ಕರೆಕ್ಟ್.
ಅದನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಅಲ್ಲಿ
ಹೇಗದು ಉತ್ತರ ಕರ್ನಾಟಕದ ಶೈಲಿ ಹೇಗಿರುತ್ತದ?
ಉತ್ತರ ಕರ್ನಾಟಕ ಇವಾಗ ಇವಾಗ ಹುಟ್ಟಿ ಬಂದೆ ಎಲ್ಲವನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ, ಅಲ್ಲಿ ತತ್ವಪದಗಳು ಜಾಸ್ತಿ.
ಹಾ, ಕರೆಕ್ಟು, ಹೌದೌದು, ಸತ್ಯ.
ಓಕೆ, ಸೊ ತತ್ವಪದಗಳು ಎಷ್ಟು ಎಂತೆಂಥ ಜ್ಞಾನಿಗಳು ಎಂತೆಂಥ ತತ್ವ ಪದಗಳು ಕೊಟ್ಟಿದ್ದಾರೆ.
ಹೌದು.
ಮೂಕನಾಗಬೇಕು ಕಡಕೊಳ ಮಡಿವಾಳಪ್ಪ ಅವರ ಎಂಥ ಅದ್ಭುತವಾದ ಸಾಹಿತ್ಯ ಅದು ಅಲ್ವಾ. ಆ ಥರ ಎಷ್ಟೊಂದಿದೆ. ಹೆಂಡ ಕುಡಿ ಬ್ಯಾಡೋ ಶೆರೆ ಕುಡಿ ಬ್ಯಾಡೋ, ಹೆಂಡ ಕುಡಿ ಬ್ಯಾಡೋ ಹಾಲ ಕುಡಿಯೋ ತಮ್ಮ, ದಂಡ ಕಟ್ಟ ಬ್ಯಾಡೋ ಮಾಡೋ ದಾನ ಧರ್ಮ.
ವಾವ್, ಎಸ್ ಸರ್, ಅರ್ಥ ಇದೆ.
ಅಂದರೆ ಅದು ತತ್ವ ಪದ ಅಲ್ಲಿ. ಅಂದರೆ ನೀನು ಅದೆಲ್ಲ ಮಾಡಬೇಡಪ್ಪ, ಒಳ್ಳೆ ಇದ್ರಲ್ಲಿ ನಡಿ ಅನ್ನೋದನ್ನ ಅವರು ಅಷ್ಟೇ ಹಾಡ್ತಾ ಹಾಡ್ತಾ ಅವರ ಪದಗಳನ್ನು ಕಟ್ಕೊಳ್ತಾ ಬಂದಿರುವಂತಹ ಸಂದರ್ಭಗಳಿವೆಲ್ಲ.
ಹ್ಮ್ ಹ್ಮ್.
ಸೊ ನಮ್ಗೆ ಎಲ್ಲ ಪ್ರಾಂತ್ಯಕ್ಕೆ ಹೋದ್ರೂ ಅದದೇ ಅದೇ ಸಿಗುತ್ತೆ. ನಮ್ಗೆ ಜಾಸ್ತಿ ಸಿಗೋದು ಎಲ್ಲವೂ ಅಂತಾರೆ. ಇಲ್ಲಿ ಮಂಟೇಸ್ವಾಮಿ ಮಹಾಕಾವ್ಯ ಆಗಿರ್ಬೋದು, ಮಾದೇಶ್ವರ ಮಹಾಕಾವ್ಯ ಆಗಿರ್ಬೋದು, ಜಂಜಪ್ಪನ ಮಹಾಕಾವ್ಯ ಆಗಿರ್ಬೋದು, ಮತ್ತು ಆ ಪ್ರಾಂತ್ಯದನ್ನ ಹೇಳ್ತಾ ಹೋಗ್ತಾರೆ ಎಲ್ಲಮ್ಮನ ಮಹಾಕಾವ್ಯ ಆಗಿರ್ಬೋದು.
ಹಾ,
ಎಲ್ಲವೂ ಹಾಡ್ತಾ ಇದ್ರೆ ಹೋಗ್ತಾ ಇದ್ರೆ ಎಷ್ಟು ಬಿಡಿ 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 ಭಾಗಗಳು ಮಾತ್ರ ನಾವು ಹಾಡೋದು. ಅರ್ಥ ಆಯ್ತಾ? ಈ ಮಹಾಕಾವ್ಯಗಳನ್ನ 9 ರಾತ್ರಿ 9 ಹಗಲು ಹಾಡಬೇಕು, ಹಾಡಿದ್ರೂ ಮುಗಿಯಲ್ವಂತೆ ಹಿರಿಯರು ನನಗೆ ಹೇಳಿರೋದು.
ಓಕೆ ಓಕೆ.
ಅಂಥದ್ರಲ್ಲಿ ಸೊ ನಾವು ಆಯ್ದ ಭಾಗಗಳನ್ನು ಮಾತ್ರ ನಾವು ಕಾರ್ಯಕ್ರಮದಲ್ಲಿ ಹಾಡಕ್ಕೆ ಸಾಧ್ಯ ಆಗತ್ತೆ.
ನೀವು ಹುಡ್ಕಕ್ ಶುರು ಮಾಡಿದ್ರು ಅವೆಲ್ಲ ಹಾಡು ಎಲ್ಲಿದೆ ಹೋಗಿ ಹುಡುಕಿ.
ಇವಾಗ್ಲೂ ಇದೆ ನನ್ನ ಹತ್ರ. ನಾನು ಹೇಳ್ತೀನಲ್ಲ, ನಾನು PK Rajashekhar ಆಗಿರಬಹುದು, ಹೀಚಿ ಬೋರ್ಲಿಂಗಯ್ಯ ಆಗಿರ್ಬೋದು, ಓ ಎಂಥ ದೊಡ್ಡ ಲೆಜೆಂಡ್ಸ್ ಅವರೆಲ್ಲ.
ಎಷ್ಟು ಹಾಡಿದೆ ನಿಮ್ಮ ಹತ್ರ? ಹಿಚಿ ಬೋರ್ಲಿಂಗರ್, ಅಫ್ಕೋರ್ಸ್ ನೋ, ಜನಪದ ತಜ್ಞರು ಅವರೆಲ್ಲರೂ ಕೂಡ.
ಹೌದು, ನನಗೆ ಎಲ್ಲೆಲ್ಲಿ ಡೌಟ್ ಬರುತ್ತೋ ನಾನೆಲ್ಲ ಅವ್ರುಗಳನ್ನ ಕೇಳೋದು, ಹರೀಶ್ ಸರ್ ಈ ಥರ ಇದೆ ಸರ್, ಇದನ್ನು ಹೆಂಗೆ ಹಾಡಬೇಕು, ಯಾವ ಥರ ತೊಗೊಂಡು ಹೋಗಬೇಕು, ನಾವು ಹೆಂಗೆ.
ಹ್ಮ್.
ನಾನು ಇವತ್ತಿಗೂ ಅದೇ ಅವರ ಈಚಿ ಸರ್ನ ಕೇಳ್ತಾ ಇರ್ತೀನಿ. ಇವಾಗ ಏನು ನಮ್ಮ ಜನಪದ ಲೋಕದ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ತುಂಬ ಅದ್ಭುತವಾದ ಆಡಳಿತಗಾರರು, ಆಮೇಲೆ ಜ್ಞಾನಿಗಳು.
ಕರೆಕ್ಟು.
ನಾನು ಹೇಳ್ತೀನಿ ಸರ್, ದಯವಿಟ್ಟು ನಮಗೆ ನಮ್ಮಂಥ ಪ್ರೊಫೆಷ್ನಲ್ ಸಿಂಗರ್ಸ್ಗೆ ಇನ್ನೂ ಎಷ್ಟೋ ಜನ ಉಳ್ಕೊಂಡಿದ್ದಾರೆ ಸರ್, ಅವ್ರುಗಳನ್ನೆಲ್ಲ ಕರೆಸಿ ನಮಗೆ ಟ್ರೈನ್ ಮಾಡಿಸಿ, ಅವ್ರ ಹತ್ರ ಕಲಿಸಿ ಸರ್, ನಮಗೆ ಅಂದರೆ ಹಾಡುಗಳೆಲ್ಲ ಹೇಳ್ಸಿ ಸರ್, ಹೇಳ್ಕೊಡಿ ಸರ್ ಅವ್ರ ಹತ್ರ ಅಂತ ನಾನು ಕೇಳ್ತಾ ಇದ್ದೀನಿ. ಅವ್ರು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅದನ್ನು. ಬೇಡಿಕೆ ಇಟ್ಬಿಡಿ ನಾನು ಈ ಸಲ ಅವ್ರಿಗೆ ಜನಪದ ಕಾರ್ಯಾಗಾರ ಅಂದರೆ ಬೇಕು, ನಮಗೆ ಬೇಕು.
ಒಂದು ಕಾರ್ಯಾಗಾರ ಆಗಬೇಕು ಅಂತ.
ಇವಾಗ ಎಷ್ಟೋ ನನ್ನ ಹತ್ರ ಸುಮಾರು ಒಂದು 500, ಹಾಂ ನಿಯರ್ಲಿ, ಹಾಂ ಆಯಿತಾ, ಹುಡುಕಿ ಅಷ್ಟಿದೆ ಸಾಂಗ್ಸ್, 500 ಹಾಡಿದೆ.
ಎಷ್ಟಿದೆ ಹಾಡು? ಹಾಂ, ಓಕೆ.
ನಾನು ಹೇಳ್ತೀನಲ್ಲ, 3 ಅವರ್ ನಾವು ಜನಪದ ಕಾರ್ಯಕ್ರಮನೇ ಕೊಡಬೇಕು ಅಂತ ಹೇಳಿದ್ರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಹಾಡುಗಳು ಬೇಕಾಗುತ್ತಲ್ಲ.
ಒಂದು ಹಾಡಿಗೆ ಒಂದು 5ರಿಂದ 6 ನಿಮಿಷನಾ ಬೇಕು?
ಬೇಕು ಬೇಕು ಬೇಕು, ಈಸಿ ಒಂದು 25 ಸಾಂಗ್ಸ್ ಅಂತೂ ಆಗೇ ಆಗುತ್ತೆ.
6 ನಿಮಿಷ ಅಂದರು 3 ಅವರ್. ಓಕೆ.
ಓಕೆ,
ಬಟ್ ಒಂದು ಕಾರ್ಯಕ್ಕೆ ಇನ್ನೊಂದು ಕಾರ್ಯಕ್ರಮ ರಿಪೀಟ್ ಆಗಲ್ಲ.
ಇಲ್ಲ ಕೆಲವ್ರ ಕಡೆ ಅಯ್ಯೋ ನಾನು ಅನ್ಕೊಳ್ಳೋದು ಈ ಸ್ಟೇಜಿಗೆ ಹೋದಾಗ ಈ ಹಾಡು ಹಾಡಬಾರ್ದಪ್ಪ ಅಂತ. ಅಲ್ಲಿಂದ ಸವಿತಕ್ಕ ಎಲ್ಲ ಮಂದಿ ಬರಲಿಲ್ಲ, ಚಾಮುಂಡಿಂದ ಹಾಡಿಲ್ಲ ಮೇಡಮ್ ನೀವು ಅಂತ ಹೇಳ್ತಾರೆ. ನಾನು.